ಮತ್ತು ಇವತ್ತು ಇನ್ನೊಂದು ಮಾತು ನಮ್ಮ ಶಿವು ಲೋಖಂಡೆಯವರು ಮುತ್ತಿನಂಥ ಮಾತಾಡಿದರು. ಇವತ್ತು ನಾವೆಲ್ಲ ಒಕ್ಕಟ್ಟಾಗದೇ ಇದ್ರೆ ಏನು ಸಮಸ್ಯೆ ಅದ ಅನ್ನೋದನ್ನು ಸೂಕ್ಷ್ಮವಾಗಿ ಅವ್ರು ಹೇಳಿದರು. ನಿನ್ನಿನ ಘಟನೆ ನೋಡಿದ್ರೆ ಅದು ಕಣ್ಣೀರು ಬ ಅದು ತಂತಾನೇ ಕಣ್ಣೀರು ಬರ್ತದೆ. ಅಂಥ ಘಟನೆ ನಿನ್ನೆ ಜರುಗಿತು. ನಾನು ನಿನ್ನೆ ಕಾರ್ಯಕ್ರಮದಾಗ ಇರೋದ್ರಿಂದ ನನಗೆ ರಾತ್ರಿ ಗೊತ್ತಾಗಿಲ್ಲ. ನನಗೆ ಇವತ್ತು ಬೆಳಗ್ಗೆ ಪೇಪರ್ ನೋಡಿದ ಮೇಲೆ ನನಗೆ ಗೊತ್ತಾಯಿತು. ಎಷ್ಟು ಪಾಪ, ಯಾರೋ ಒಬ್ಬರು ಹೊಸದಾಗಿ ಮದುವೆ ಮಾಡಿಕೊಂಡು ಟೂರ್ಗೆ ಹೋಗಿದ್ದಾರೆ. ಯಾರೋ ಒಬ್ಬರು ಮಾರ್ಕ್ಸ್ ತೊಂಬತ್ತೇಳು ಮಾರ್ಕ್ಸ್ ಪರ್ಸೆಂಟೇಜ್ ಹೆಚ್ಚಿಗೆ ತೊಗೊಳೋಣ ಅಂತ ತಿಳ್ಕೊಂಡು ಅವನಿಗೆ ಟೂರ್ ಕರ್ಕೊಂಡು ಹೋಗ್ಯಾರ. ತಂದೆ ತಾಯಿ ಮಗ ಹೋಗ್ಯಾರ. ತಾಯಿ ಎದುರೇ ಮಗನ ಎದುರೇ ಗಂಡನ ಕೊಲೆ ಮಾಡ್ಯಾರ. ಇದು ಭಯಾನಕ, ಇದು ಇದು ಇದಕ್ಕೆ ಅಕ್ಷಮ್ಯ ಅಂತಾರೆ. ಇದು ಕ್ಷಮನೆ ಇದರಲ್ಲಿ ಇದಕ್ಕೆ ಅಂಥ ಭಯಾನಕ ಘಟನೆ. ಇವತ್ತು ನಾವೆಲ್ಲರೂ ಒಕ್ಕಟ್ಟು ಆಗಲೇಬೇಕು, ಅದರಲ್ಲಿ ನೀನು ಯಾವುದೂ ಎರಡು ಮಾತಿಲ್ಲ. ನಾವು ಹೆಂಗಂದ್ರೆ ಒಂದು ದೊಡ್ಡ ಹಡಗಿರ್ತದೆ, ಒಂದು ದೊಡ್ಡ ಹಡಗಿರ್ತದೆ. ಆ ಹಡಗಿನೊಳಗೆ ಆ ಹಡಗಿನೊಳಗೆ ಒಂದೊಂದು ಅಪಾರ್ಟ್ಮೆಂಟ್ ಅಂತ ಇರ್ತಾವೆ, ಕೋಣೆಗಳಿರ್ತಾವೆ. ದೊಡ್ಡ ಹಡಗಿನ ಕೋಣೆಗಳು ಇರ್ತಾವೆ. ಹಂಗೆ ನಮ್ಮ ದೇಶದಾಗ ಒಂದೊಂದು ನಮ್ಮ ನಮ್ಮದು ಭಾರತೀಯ ಏನದಲ್ಲ, ಆ ಹಂಗೆ ದೊಡ್ಡ ಒಂದು ಹಡಗಿದ್ದಂಗೆ. ಅದರಲ್ಲಿ ಹಿನ್ ಜೈನ್ರದಾರ, ಬುದ್ಧರದಾರ, ಮತ್ತು ವೈದಿಕರದಾರ, ಸಿಖ್ರದಾರ, ಮತ್ತು ಲಿಂಗಾಯತರದಾರ. ಹೀಗೆಲ್ಲ ಒಂದೊಂದು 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 ಸಂಸ್ಕೃತಿ ಒಂದು ಆಚರಣೆ ಮಾಡೋಂಥವು ಎಲ್ಲ ಒಂದೊಂದು ಅದಾವ. ಅದರ ಯಾರು ನಮ್ಮ ನಾವೇ ಏನು ಮಾಡತ್ತೀವಿ ಅಂದ್ರೆ, ಬುದ್ಧರಿಗೆ ಮುಳುಗಿಸ್ಬೇಕು ಅಂತ ನಾವು ಅದ್ರಾಗ ಹೋಗಿ ಒಂದು ತೂತು ಹಾಕ್ಲತ್ತೀವಿ. ಅವ್ರು ಎದ್ದು ನಮ್ದ್ರಾಗ ಒಂದು ತೂತು ಹಾಕ್ಲತ್ತಾರೆ. ಮುಳುಗ್ತದೆ ಯಾವುದು ಹೇಳ್ರಿ?
ಎಲ್ಲರದೇ
ಎಲ್ಲರೂ ಮುಳುಗ್ತಾರೆ, ಎಲ್ಲರೂ ಮುಳುಗ್ತಾರೆ. ಹಂಗೆ ನಾವು ಹಿಂದೂ ಸಮಾಜ ಅನ್ನುವಂಥದ್ದೇನದ, ಹಿಂದೂ ಸಮಾಜ ಅಂದ್ರೆ ಬರೇ ಬ್ರಾಹ್ಮಣರಷ್ಟೇ ಹಿಂದೂ ಸಮಾಜ ಅಲ್ಲ. ಹಿಂದೂ ಅನ್ನೋದು ಒಂದು ಸಮಾಜ, ಹಿಂದೂ ಅನ್ನೋದು ಒಂದು ಸೊಸೈಟಿ, ಸಮಾಜ. ಆ ಹಿನ್ ಆ ಹಾ ಆ ಹಿಂದೂ ಸಮಾಜದಲ್ಲಿ ಅನೇಕ ಧರ್ಮಗಳು ಅದರಲ್ಲಿ ಒಕ್ಕಟ್ಟದ ಒಕ್ಕಟ್ಟದ.
ಸಂಸ್ಕಾರ ಸಂಸ್ಕಾರ ಹಿಂದೂ ಅದು ಸಂಸ್ಕಾರ.
ಎಷ್ಟೇ ಇದ್ರೂ ಈಗ ನಾವು ನಾಲ್ಕು ಮಂದಿ ಐದು ಮಂದಿ ಅಣ್ಣತಮ್ಮರು ಇರ್ತೀವಿ. ಹೊರಗಿನವು ಬಂದಾಗ ನಾವು ಐದು ಮಂದಿ ಅಣ್ಣತಮ್ಮರು ಒಕ್ಕಟ್ಟು ಆಯ್ತವ ಇಲ್ಲ?
ಹಾಗೇ ಆಗ್ತದೆ. ಹಂಗೆ ನಾವು ಹೊರಗಿನ ಶತ್ರು ಬಂದಾಗ ನಾವೆಲ್ಲ ಒಕ್ಕಟ್ಟಿರೋದು ಅಷ್ಟೇ ಮಹತ್ವ ಅದ. ನಮ್ಮ ನಮ್ಮ ಆಚರಣೆ, ನಮ್ಮ ನಮ್ಮ ಅಭಿಮಾನ, ನಮ್ಮ ನಮ್ಮ ಇದು ಇದ್ರೂ ನಾವು ಒಂದು ಜಹಾಜದಲ್ಲಿ ಇದ್ದೀವಿ ಅನ್ನೋ ಪ್ರಜ್ಞೆ ಯಾವಾಗಲೂ ಇರಬೇಕು. ಅದು ನಮಗೂ ಅದ, ನಿಮಗೂ ಇರಬೇಕು, ಎಲ್ಲರಿಗೂ ಇರಬೇಕು. ಆ ದೃಷ್ಟಿಯಿಂದ ನಾವು ಈ ಒಂದು ಭಯಾನಕ ಘಟನೆಯನ್ನು ನನಗಂತೂ ಬಹಳ ಮುಂಜಾನೆ ನೋಡಿ ಬಹಳ ಮನಸ್ಸು ಕಲ್ವಿಲ್ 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 ಆಯ್ತು. ಎಂಥ ಭಯಾನಕ ಪಾಪ ಮದುವೆ ಮಾಡ್ಕೊಂಡು ಹೋದಾಗ ಅವರು ಕೊಲೆ ಮಾಡ್ಬೇಕಾದ್ರೆ ಹುಡುಕಿ ಹುಡುಕಿ ಮತ್ತೆ ಹುಡುಕಿ ಹುಡುಕಿ ನೀವು ಕೇಳಿ ಹೆಸರು ಕೇಳಿ ಕೇಳಿ ಅಷ್ಟರ ಮಟ್ಟಿಗೆ ಬಹುತೇಕ ಅನೇಕ ಘಟನೆಗಳಾದವು. ಈ ರೀತಿ ಘಟನೆ ಇದು ಪ್ರಪ್ರಥಮದ. ಅದಕ್ಕೆ ಉಗ್ರವಾದಂತಹ ಕ್ರಮ ಭಾರತ ಸರ್ಕಾರ ಕೈಗೊಳ್ತದ ಅನ್ನುವಂಥ ಭರವಸೆನೂ ಅದ. ಅದಕ್ಕೆ ಬಂಧುಗಳೇ, ಇವತ್ತ ಬಸವ ಜಯಂತಿ.